ನನ್ನ ಹೆಸರು ಲೋಕೇಶ್ ಅಂತೇಳಿ, ದಾಸನಪುರ ಉಪ ಮಾರ್ಕೆಟ್ ಅಂತೇಳಿ ಇದು ಇದು ಅಲ್ಲಿಂದ ಮಾತಾಡ್ತಾ ಇರೋದು. ಇದು ಈಗ ಬಂದಿರೋ ಮೇಯ್ನು ದುಷ್ಟಾಧಿಕಾರಿ, ಭ್ರಷ್ಟಾಧಿಕಾರಿ, ದುಷ್ಟಾಧಿಕಾರಿ ಅವರ ಅವ ಅಜ್ಞಾನದಿಂದ ಆಗ್ತಾರ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಅವ್ರು ಐವತ್ತೈದು ತಿಂಗಳದ ವಿಷಯ ಯಾವುದೇ ಕಾರಣಕ್ಕೂ ಎಲ್ಲೂ ಇಲ್ಲ, ಅಂಗಡಿ ಕಿತ್ತು ಕೊಡಬೇಕು ಅಂತ ಇಲ್ಲ, ಕಾನೂನಲ್ಲೂ ಹೇಳಿಲ್ಲ. ಇವಾಗ ಈಸಿಯಾಗಿ ಆಗ್ತಿದ್ದ ಮಾರ್ಕೆಟ್ ಶಿಫ್ಟಿಂಗ್ನ ಬೇಕು ಅಂತ ಕೋರ್ಟ್ಗೆ ಹಾಕ್ಸ್ಕೊಂಡು ಐ ಐವತ್ತೈದಕ್ಕೆ ಕೋರ್ಟ್ ಹಾಕ್ಸ್ಕೊಂಡು ಸರ್ಕಾರದ ಹಣನ ದುರುಪಯೋಗ ಪಡಿಸ್ಕೊಂಡು ಲಂಚ ತಿನ್ನೋಕ್ಕೋಸ್ಕರ ದೊರೆಸ್ವಾಮಿನ ದುಷ್ಟಾಧಿಕಾರಿ ಅವನೇ ಕಾರಣ. ಅವನು ಸಸ್ಪೆಂಡ್ ಮಾಡಿಟ್ಟು ತನಿಖೆಗೆ ಒಳಪಡಿಸ್ತಾ ಎಲ್ಲ ಎಲ್ಲ ಸರಿ ಹೋಗ್ತದೆ. ನಮ್ಗೆ ಐವತ್ತೈದು ತಿಂಗಳು ಅಂಗಡಿ ಅಂಗಡಿ ಕೊಟ್ಟರೆ ಆರಾಮಾಗಿ ಶಿಫ್ಟು ಆಗ್ತದೆ. ಶಿಫ್ಟ್ ಮಾಡಿ ಅಂತ ಸರ್ಕಾರ ಮಾ ಯಶವಂತಪುರದಿಂದ ದಾಸನಪುರಕ್ಕೆ ಆದೇಶ ಮಾಡಿದ್ರು ಮಾಡ ಅಲ್ಲಿ ದುಡ್ಡು ಜಾಸ್ತಿ ಸಿಗುತ್ತೆ ಅಂತೇಳಿ ಮಾಡದೇ ಇರೋದಕ್ಕೆ ಕಾರಣ ದೊರೆಸ್ವಾಮಿ.
ಸರ್, ನಮ್ಮ ಹೆಸರು ಶ್ರೀರಾಮ್ ರೆಡ್ಡಿ ಅಂತ, ದಾಸನಪುರ ಮಾರ್ಕೆಟಿಂದ ಮಾತಾಡ್ತಾ ಇದ್ದೀನಿ. ಸರ್, ಈ ಮಾರ್ಕೆಟು ಏಳೆಂಟು ವರ್ಷ ಆಯಿತು ಶಿಫ್ಟ್ ಮಾಡಿ. ಶಿಫ್ಟ್ ಮಾಡಾದ್ಮೇಲೆ ನಮಗೆ ಒಂದು ಭರವಸೆ ಕೊಟ್ಟಿದ್ದರು, ಟೋಟಲ್ ಬ ಮಾರ್ಕೆಟನ್ನು ದಾಸನಪುರ ಮಾರ್ಕೆಟ್ಗೆ ಶಿಫ್ಟ್ ಮಾಡ್ತೀವಿ ಅಂತೇಳಿ. ಆ ಭರವಸೆ ಮೇಲೆ ನಾವು ಕಾಯ್ಕೊಂಡು ಕೂತಿದ್ವಿ. ವ್ಯಾಪಾರ ಇಲ್ಲದಿದ್ದರೂ ಖಾಲಿ ಇಟ್ಕೊಂಡಿರೋ ಅಂಗಡಿಗಳಿಗೂ ನಾವು ಬಾಡಿಗೆ ಕೈಯಿಂದ ಕಟ್ಕೊಂಡು ಆಸ್ತಿ ಪಾಸ್ತಿ ಮಾರೋ ನಾವು ಬಾಡಿಗೆಗಳು ಕಟ್ಕೊಂಡು ಬರ್ತಾ ಇದ್ದೀವಿ. ನಾವು ವ್ಯಾಪಾರ ಇಲ್ದಿರಾನು ಜೀವನ ನಡೆಸೋದೇ ಕಷ್ಟದಲ್ಲಿದ್ದರು ಮಳಿಗೆಗಳನ್ನ ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ಕಾಯ್ಕೊಂಡಿದ್ವಿ. ಏಳೆಂಟು ವರ್ಷ ಆಯಿತು, ಇದುವರೆಗೂ ಯಾವುದೇ ಸೆಕ್ರೆಟರಿ ಈ ಥರ ನಮಗೆ ಕಿರುಕುಳ ಕೊಟ್ಟಿರಲಿಲ್ಲ. ಈ ಸೆಕ್ರೆಟರಿ ಮಾಡಿ ಐವತ್ತೈದು ತಿಂಗಳಾಯಿತು ಅಂತ ಹೇಳ್ಬಿಟ್ಟು ವಾಪಸ್ ಕೊಡಿ ಮಳಿಗೆಗಳಂತ ಹೇಳ್ಬಿಟ್ಟು ನೋಟಿಸ್ ಕೊಟ್ಟವ್ರೆ. ಆ ನೋಟಿಸ್ಗೆ ಅವರೇನು ಹೇಳ್ತಾ ಇದ್ದಾರೆ, ಇವಾಗ ನಾವು ದಾಸನಪುರದವ್ರ ಮಳಿಗೆಗಳನ್ನು ವಾಪಸ್ ತಗೊಂಡು ಯಶವಂತಪುರದವ್ರಿಗೆ ಹಂಚಿಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳ್ತಾ ಇದ್ದಾರೆ. ನಮಗೆ ಮಾರ್ಕೆಟ್ ಶಿಫ್ಟ್ ಮಾಡಬೇಕಾದ್ರೆ ನೀವು ಮಳಿಗೆಗಳನ್ನು ಬಿಟ್ಟುಕೊಡ್ಬೇಕು, ನೀವು ಬಿಟ್ಕೊಡ್ಲಿಲ್ಲ ಅಂದರೆ ಮಾರ್ಕೆಟ್ ಶಿಫ್ಟ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ದೊಡ್ಡ ತಪ್ಪು. ಅದು ಮಾಹಿತಿ ನಮ್ಗೆ ಅವ್ರಿಗೆ ಯಶವಂತಪುರದವ್ರಿಗೆ ಮಳಿಗೆಗಳ ಹಂಚಿಕೆ ಮಾಡಿ ಮಿಕ್ಕುವಷ್ಟು ಮಳಿಗೆಗಳಿದ್ದಾವೆ ಆಲ್ರೆಡಿ. ಇರೋ ಮಳಿಗೆಗಳಿಗೆ ಅವ್ರಿಗೆ ಹಂಚಿಕೆ ಮಾಡಿ ಶಿಫ್ಟ್ ಮಾಡ್ಬೋದು. ಮಾಡೋದಕ್ಕೆ ಅಭ್ಯಂತರನೇ ಇಲ್ಲ, ತೊಂದರೆನೂ ಇಲ್ಲ. ನಮಗೆ ದೊಡ್ಡ ಅಂಗಡಿನೇ ಬೇಕು, ಚಿಕ್ಕ ಅಂಗಡಿಗೆ ನಾವು ಹೋಗಲ್ಲ ಅಂತ ಹೇಳ್ಬಿಟ್ಟು ಯಾರು ಹೇಳ್ತಾನೂ ಇಲ್ಲ, ಇವ್ರು ಯಾರು ಕೇಳ್ತಾನೂ ಇಲ್ಲ. ಇವರು ಏನು ಮಾಡ್ತಾ ಇದ್ದಾರೆ, ದೊಡ್ಡ ಅಂಗಡಿಗಳೆಲ್ಲ ಕಿತ್ಕೊಂಡು ಅವ್ರಿಗೆ ನಮ್ಮ ಉದ್ದೇಶ ಏನು, ಅವ್ರಿಗೆ ಮಳಿಗೆಗಳನ್ನು ಹಂಚಿಕೆ ಮಾಡಬೇಕಾದ್ರೆ ವ್ಯವಹಾರ ನಡೀತದೆ, ಅವ್ಯವಹಾರ ಮಾಡ್ಬೋದು ಅಂತ ಉದ್ದೇಶಕ್ಕೆ ನಮ್ಮನ್ನೆಲ್ಲ ವಾಪಸ್ ತಗೊಂಡು ಮರು ಹಂಚಿಕೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ನೋಟಿಸ್ ಕೊಟ್ಟವ್ರೆ.
ತಮ್ಮ ಹೆಸರು?
ಕೋ ಶ್ರೀರಾಮ್ ರೆಡ್ಡಿ ಸರ್. ಆಮೇಲೆ ಕೋರ್ಟಲ್ಲಿ ಆದೇಶ ಆಗಿದೆ. ಕೋರ್ಟಲ್ಲಿ ಆದೇಶ ಏನಾಗಿದೆ, ಮಾರ್ಕೆಟ್ನ ಶಿಫ್ಟ್ ಮಾಡಿ ಅಂತಾಗಿದೆ. ಆದರೆ ಯಶವಂತಪುರದವ್ರಿಗೆ ನೀವು ಹಂಚಿಕೆ ಮಾಡಬೇಕಾದ್ರೆ ದಾಸನಪುರದವ್ರು ಕಿತ್ತುಕೊಂಡು ಅವ್ರಿಗೆ ಮಾಡಿಲ್ಲ. ಆಮೇಲೆ ದಾಸನಪುರದವ್ರಿಗೆ ಹಿಂದೆ ಯಶವಂತಪುರದ ಆಲ್ರೆಂದೋ ಎರಡು ಅಲ್ಲಿ ಹಂಚಿಕೆ ಮಾಡಿ ಕೂಕೋರೆ ಐವತ್ತೈದು ತಿಂಗಳು ಲೆಕ್ಕ ಇಲ್ಲ. ಇಡೀ ಕರ್ದಲ್ಲಿ ಮಾರ್ಕೆಟ್ ಅಲ್ಲಿ ಐವತ್ತೈದು ತಿಂಗಳು ಯಾವ್ದು ಇಲ್ಲ. ಅಲ್ಲಿ ವಸ್ತು ಕೊಟ್ಟಿದ್ದಾರೆ. ಇಲ್ಲಿ ಅಂತ ಬೇಕು ಅಂತ ನಾವು ಕೇಳಿ ಸ್ವಂತ ಕೊಡೋದು ಬಿಡೋ ಮಿಚ್ಚೆಗೆ ಸೇರಿದ್ದು, ನಾವು ಕೊಡ್ತೀವ ಇಲ್ವಾ ನಮ್ಗೆ ಗೊತ್ತಿಲ್ಲ, ಇವಾಗ ನಿಮ್ಗೆ ವಾಪಸ್ ಕೊಡಿ ಅಂತ ಕೇಳ್ತಾವ್ರೆ. ನಾವು ಕೊಡೋಕ್ಕೆ ಬರೋದಿಲ್ಲ, ನಾವು ಫೈಟ್ ಮಾಡ್ತಾ ಇದ್ದೀವಿ.